ಯಶಸ್ಸು ಎಂಬುದು ಬೈಕ್, ಅದು ಚಲಿಸುತ್ತಾನೆ ಇರುತ್ತದೆ. ಅದರಲ್ಲಿ ಚಕ್ರ ಎಂಬುದು ಆತ್ಮವಿಶ್ವಾಸವಾಗಿರುತ್ತದೆ. ಅಂದರೆ ಬೈಕ್ನ ಚಕ್ರದ ಹೊರತಾಗಿ ಗುರಿ ಮುಟ್ಟಲು ಸಾಧ್ಯವೇ ಇಲ್ಲ. ಸಮಸ್ಯೆಯಿಂದ ದೂರ ನಿಲ್ಲುವುದರಿಂದ ಪರಿಹಾರದ ಅಂತರವನ್ನು ಇನ್ನಷ್ಟು ವೃದ್ಧಿಸುತ್ತದೆ. ಹಾಗಾಗಿ ಸಮಸ್ಯೆಯಿಂದ ಬಚಾವಾಗುವ ಸುಲಭ ದಾರಿ ಎಂದರೆ ಅದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳುವುದಾಗಿದೆ. ಯಾವತ್ತೂ ಅವಕಾಶಗಳಿಗಾಗಿ ಹಾತೊರೆಯದಿರಿ. ಯಾಕೆಂದರೆ ಕೆಲವೊಂದು ಅಂಶಗಳು ನಿಮ್ಮ ಪಾಲಿಗೆ ಹೇಗೆ ಕೈಗೂಡಲಿದೆ ಎಂಬುದು ಹೇಳಲು ಸಾಧ್ಯ. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯವಿದ್ದರೆ, ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಬದುಕಿನ ಕಷ್ಟ ಕೋಟಲೆಗಳನ್ನು ಪ್ರತಿಭಟಿಸುವುದಕ್ಕಿಂತ ಅವುಗಳ ವಿರುದ್ಧ ಹೋರಾಡಿದರೆ ಶ್ರೇಯಸ್ಸು ಖಂಡಿತ. ಆಶಾವಾದಿ ಪ್ರತಿ ಕಠಿಣತೆಯಲ್ಲೂ ಅವಕಾಶವನ್ನು ಹುಡುಕುತ್ತಾನೆ. ಆದರೆ ನಿರಾಶಾವಾದಿ ಪ್ರತಿ ಅವಕಾಶದಲ್ಲಿ ಕಠಿಣತೆಯನ್ನು ಹುಡುಕುತ್ತಾನೆ. ನೀವು ಬಯಸಿದ್ದು ನಿಮಗೆ ಸಿಗಬೇಕೆಂದರೆ ನೀವು ಆಶಾವಾದಿಯಾಗಿ ಬದುಕಿ. ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಸವಾಲಾಗಿ ಸ್ವೀಕರಿಸು. ಗೆದ್ದರೆ ಮುಂದೆ ಸಾಗುವೆ, ಸೋತರೆ ಒಳ್ಳೆ ಪಾಠ ಕಲಿಯುವೆ. ಸಮಸ್ಯೆಗಳೇ ಇಲ್ಲದ ಜೀವನ ಎಲ್ಲೂ ಇಲ್ಲ. ಯಶಸ್ವಿಯೇ ಜೀವನಕ್ಕೆ ಅದುವೇ ಮುಖ್ಯ ಕಾರಣ. ನಡೆಯೋ ದಾರಿಯಲ್ಲಿ ನಿಯತ್ತು ಇದ್ದರೆ ತಡೆಯೋ ತಾಕತ್ತು ಯಾರಿಗೂ ಇರುವುದಿಲ್ಲ. ನಿನ್ನ ಆತ್ಮ ಬಲವೇ ನಿನಗೊಂದು ದೊಡ್ಡ ಶಕ್ತಿ. ನಿನ್ನ ಮೇಲೆ ನಿನಗೆ ವಿಶ್ವಾಸವಿರಲಿ. ನೀವು ಸರಿಯಾದ ಮಾರ್ಗದಲ್ಲಿ ಅಂದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನೂ ನೀಡುತ್ತದೆ. ಯಾರಿಗೆ ಅನ್ನದ ಋಣ ಎಲ್ಲಿ ಇರುತ್ತದೆಯೋ ಅಲ್ಲಿಗೆ ಸಮಯವೇ ಅವರನ್ನು ಕರೆದುಕೊಂಡು ಹೋಗುತ್ತದೆ. ನಡೆಯುವಾಗ ಎಡವುವುದು ಸಹಜ, ಆದರೆ ಎಡವಿದ ಕಲ್ಲಿಗೆ ಮತ್ತೆ ಮತ್ತೆ ಎಡವುವುದು ದಡ್ಡತನ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ಔಷಧಿ, ಒಂದು ತಾಳ್ಮೆ, ಇನ್ನೊಂದು ದುಡಿಮೆ. ಯಾರಿಗೆ ಒಬ್ಬಂಟಿಯಾಗಿ ಮುನ್ನುಗ್ಗುವ ಧೈರ್ಯವಿರುತ್ತದೆಯೋ ಅಂಥವರ ಹಿಂದೆ ಒಂದು ದಿನ ಕೋಟ್ಯಾಂತರ ಜನರು ಇರ್ತಾರೆ. ಊರಲ್ಲಿ ಸಾವಿರ ಮಾತಾಡಿದ್ರೂ ನಿನ್ನ ಪಾಡಿಗೆ ನೀನು ಮುನ್ನುಗ್ಗುತ್ತಿರು. ನೀನು ಏನೆಂದು ನಿನಗೆ ಮಾತ್ರ ಗೊತ್ತಿದ್ರೆ ಸಾಕು.
ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಎನ್ನುವುದು ಎಷ್ಟು ಸತ್ಯವೋ ಹಾಗೆ ಆ ಒಳ್ಳೆತನ ನಮ್ಮನ್ನು ಕೈ ಬಿಡುವುದಿಲ್ಲ ಅನ್ನುವುದು ಕೂಡ ಅಷ್ಟೇ ಸತ್ಯ. ಒಂದು ನಿಮಿಷದಲ್ಲಿ ಜೀವನ ಬದಲಾಗುವುದಿಲ್ಲ, ಆದರೆ ಒಂದು ನಿಮಿಷ ಯೋಚನೆ ಮಾಡಿ ತೆಗೆದುಕೊಂಡ ನಿರ್ಧಾರ ನಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಯಾವಾಗ ನಿನ್ನ ಅತಿಯಾದ ನಿರೀಕ್ಷೆಗಳು ಅಂತ್ಯವಾಗುತ್ತದೆಯೋ ಅಲ್ಲಿಂದ ನಿನ್ನ ನೆಮ್ಮದಿಯ ದಿನ ಆರಂಭವಾಗುತ್ತದೆ. ಜೀವನ ಅನ್ನೋದು ಬಹಳ ಕಷ್ಟವೇನಲ್ಲ, ಬೇಡದೇ ಇರುವ ವಿಷಯಗಳ ಬಗ್ಗೆ ತಲೆ ತುಂಬಿಸಿಕೊಂಡು ಕಷ್ಟ ಮಾಡಿಕೊಂಡಿದ್ದೇವೆ. ಎಷ್ಟು ಅಗತ್ಯವೋ ಅಷ್ಟು ಪಡೆದುಕೊಂಡು ಸಂತೋಷ ಹಂಚಿಕೊಂಡು ನೆಮ್ಮದಿಯಾಗಿರೋಣ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕತೆ ಇರುತ್ತದೆ. ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ. ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ ವೇಟ್ ಮಾಡ್ತೀರಿ. Thanks for watching.